ನಮಸ್ಕಾರ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಇರುವ ಹೊಸ ಬಬಲಾದಿ ಮಠದ ಸದಾಶಿವ ಅಜ್ಜನವರು ಬಂಧನವಾಗಿರುವುದು ಸುಳ್ಳು ಸುದ್ದಿ ಹರಡಿದ್ದು, ಭಕ್ತರು ಸುಳ್ಳು ಸುದ್ದಿಗೆ ಕಿವಿ ಕೊಡಬಾರದು ಎಂದು ಶಿವರುದ್ರಯ್ಯ ಅಜ್ಜನವರು ಹೇಳಿದರು. ಜಮಖಂಡಿ ನಗರದ ರಮಾನಿವಾಸ್ ಐಬಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಗರ್ ಸಬ್ಕಾಳೆ ಎಂಬ ವ್ಯಕ್ತಿಯು ಚಕ್ರವರ್ತಿ ಸದಾಶಿವ ಅಜ್ಜನವರಲ್ಲಿ ಒಳ್ಳೆಯದು ಆಗಲಿ ಎಂದು ಸಂಕಲ್ಪ ಮಾಡಿಕೊಳ್ಳುತ್ತಿದ್ದಾರೆ. ಅವರಿಗೆ ಒಳ್ಳೆಯದು ಆದ ಕಾರಣ ಶ್ರೀಮಠಕ್ಕೆ ದೇಣಿಗೆ ರೂಪದಲ್ಲಿ ಹಾಗೂ ಮಠದ ಅಭಿವೃದ್ಧಿ ದಾಸೋಹಕ್ಕಾಗಿ ಹಣವನ್ನು ನೀಡಿರುತ್ತಾರೆ. ಅಂದು ಗೋಕಾಕ್ ತಾಲೂಕಿನ ಲಕ್ಷ್ಮೀ ಅರ್ಬನ್ ಬ್ಯಾಂಕ್ನಲ್ಲಿ ನಡೆದ ಹಗರಣದ ಎಂಬುವ ನಮಗೆ ಗೊತ್ತಿರಲಿಲ್ಲ ಎಂದು ಸಿಐಡಿ ಅಧಿಕಾರಿಗಳು ನಮಗೆ ನೋಟಿಸ್ ನೀಡಿದ್ದು ಮೇಲೆ ಲಕ್ಷ್ಮೀ ಅರ್ಬನ್ ಬ್ಯಾಂಕಿನ ಹಣದ ಬಗ್ಗೆ ಹಗರಣ ತಿಳಿದು ಬಂದಿರುತ್ತದೆ. ಸಿಐಡಿ ಅಧಿಕಾರಿಗಳು ಕೆಲವು ವಿಚಾರಣೆ ಮಾತ್ರ ಕರೆದುಕೊಂಡು ಹೋಗಿರುವುದು. ಅವರು ವಿಚಾರಣೆಗೆ ನಾನು ಸ್ಪಂದಿಸಿದ್ದೇನೆ. ನಮ್ಮ ಮೇಲೆ ಇರುವ ಸುಳ್ಳು ಸುದ್ದಿ ಆರೋಪವಾಗಿದೆ. ನಾನು ಪೊಲೀಸರು ಬಂಧನದಲ್ಲಿ ಇರುವುದಿಲ್ಲ. ಎಲ್ಲವೂ ಸುಳ್ಳು ಸುದ್ದಿ ಹರಡಿದೆ. ಭಕ್ತರು ಇಂತಹ ಸುಳ್ಳು ಸುದ್ದಿಗೆ ಕಿವಿ ಕೊಡಬಾರದು ಎಂದು ಭಕ್ತರಲ್ಲಿ ಕೇಳಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ಸದಾಶಿವ ಅಜ್ಜನವರು ಹಾಗೂ ಶಿವರುದ್ರಯ್ಯ ಅಜ್ಜನವರು ಹಾಗೂ ಭಕ್ತರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, KARUNAD RATNA NEWS, ಜಮಖಂಡಿ.
ಪ್ರಾತಸ್ಮರಣೀಯ ಆರಾಧ್ಯ ದೈವರಾಗಿರುವಂತಹ ಮೂರು ಲೋಕದ ಗಂಡ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರನ್ನ ಸ್ಮರಣೆ ಮಾಡಿಕೊಂಡು, ಚಂದ್ರಮ್ಮ ತಾಯಿನನ್ನು ಸ್ಮರಣೆ ಮಾಡಿಕೊಂಡು, ಕಾಲಜ್ಞಾನಿ ಚಿಕ್ಕಯ್ಯಪ್ಪನನ್ನು ಸ್ಮರಣೆ ಮಾಡಿಕೊಂಡು ಇವತ್ತಿನ ದಿವಸ ನಾವೆಲ್ಲರೂ ಸೇರಿಕೊಂಡ ಉದ್ದೇಶವೇನೆಂದರೆ, ಜಮಖಂಡಿಯ ಹೊಸ ಬಬಲಾದಿ ಮಠದ ಪೂಜ್ಯರ ಬಂಧನವಾಗಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಅದಕ್ಕೆ ಆ ಸಾಮಾಜಿಕ ಜಾಲತಾಣದ ಹರಡಿ ಹಲವಾರು ಭಕ್ತರ ಮನಸ್ಸಿನಾಗ ಏನಾಗಿತ್ತಪ್ಪ ಅಂದ್ರೆ, ಹೊಸ ಬಬಲಾದಿ ಮಠದ ಪೂಜ್ಯರ ಬಂಧನವಾಗೈತಂತ ಆ ಸಾಮಾಜಿಕ ಜಾಲತಾಣ ಬಂದಿದ್ದು ಅದು ಸುಳ್ಳು ಸುದ್ದಿ. ಪೂಜ್ಯರ ಇಲ್ಲಿ ನನ್ನ ಮಗ್ಗಲಲ್ಲಿ ಇದ್ದಾರೆ. ಏನಪ್ಪ ಅಂದ್ರೆ, 2023 ಗಣೇಶ ಚತುರ್ಥಿಯ ಮುಗಿಯುವ ಸಂದರ್ಭದಲ್ಲಿ ಸಾಗರ್ ಸಬಕಾಳೆ ಎಂಬುವನು ಶ್ರೀಮಠಕ್ಕೆ ಬರ್ತಾನೆ. ಬಂದು ಅಲ್ಲಿ ಮಠದಲ್ಲಿ ನಾವು ಇರೋದಿಲ್ಲ, ನಾವು ಒಂದು ಕಾರ್ಯಕ್ರಮಕ್ಕೆ ಹೋಗಿರುತ್ತೇವೆ. ಆ ಸಂದರ್ಭದಲ್ಲಿ ಮಠದಲ್ಲಿ ಇದ್ದಂಥ ಭಕ್ತರಿಗೆ ಕೇಳ್ತಾನೆ, ಅಜ್ಜಾರ್ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದಾಗ, ಅವಾಗ ಇಲ್ಲ ಅಜ್ಜಾರ್ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಅಂತ ಹೇಳಿದಾಗ, ನಾನು ಮಠಕ್ಕೆ ದಾಸೋಹಕ್ಕೆ ಮತ್ತು ಅಭಿವೃದ್ಧಿಗೆ ನಾನು ದೇಣಿಗೆಯನ್ನು ಕೊಡ್ತೇನೆ ಅಂತ ಹೇಳಿದಾಗ, ಅವಾಗ ಅಲ್ಲಿ ಮಠದಲ್ಲಿದ್ದಂಥ ಭಕ್ತರು ನಮಗೆ ಕಾಲ್ ಮಾಡ್ತಾರೆ. ಅವಾಗ ಕಾಲ್ ಮಾಡಿದ ಸಂದರ್ಭದಲ್ಲಿ ಇಲ್ಲ ನಾವು ಈ ಕಾರ್ಯಕ್ರಮದಲ್ಲಿ ಅಂತ ಹೇಳಿದಾಗ, ಆ ಕಾಲ್ ಕಟ್ ಮಾಡಿದಾಗ ಅವನು ಮತ್ತೆ ಪುನಃ ಏನು ಮಾಡ್ತಾನಂದ್ರೆ ಮುಂದಿನ ರವಿವಾರ ದಿನ ಬರ್ತಾನೆ. ಅವ ಬಂದ ಸಂದರ್ಭದಲ್ಲಿ ನಾವು ಹಾಗೂ ಮಠದ ಪೂಜ್ಯರು ಮತ್ತು ಮಠದ ಹಿರಿಯರು ಮಠದಲ್ಲಿ ಇರ್ತೀವಿ. ಆ ಸಂದರ್ಭದಲ್ಲಿ ಅವನು ಇಲ್ಲ ನನಗೆ ಸಂಕಲ್ಪ ಆಗೈತಿ, ನಾವು ಈ ಮಠಕ್ಕೆ ಬರೋಣ ನನಗೆ ಒಳ್ಳೇದಾಗೈತಿ, ಆದ ಕಾರಣ ಮಠಕ್ಕೆ ದಾಸೋಹಕ್ಕಾಗಲಿ ನಾನು ಮಠದ ಅಭಿವೃದ್ಧಿಗೆ ನಾನು ಏನು ಮಾಡ್ತೀನಪ್ಪ ಅಂದ್ರೆ ನಾನು ದೇಣಿಗೆಯನ್ನು ಕೊಡ್ತೀನಂದ. ಆದ ಕಾರಣ ಕೊಡಪ್ಪ, ನೀ ಕೊಡೋದಾದ್ರೆ ಕೊಡು ಅಂತ ಹೇಳಿದ್ವಿ ಎಲ್ಲರೂ. ಹಿರಿಯರ ಸಮ್ಮುಖದಲ್ಲಿ ಅವ ದೇಣಿಗೆಯನ್ನು ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಏನಪ್ಪ ಅಂದ್ರೆ ಹೇಳೋದಂದ್ರೆ, ಒಬ್ಬ ಭಕ್ತ ಮಠ ಮಂದಿರಗಳಿಗೆ ದೇಣಿಗೆಯನ್ನು ಕೊಡ್ತಾನಂದ್ರೆ ಯಾರೂ ಬ್ಯಾಡ ಅನ್ನಂಗಿಲ್ಲ. ಯಾಕಂದ್ರೆ ಮಠ ಮಂದಿರಗಳು ನಿಂತಿದ್ದು ಯಾರಪ್ಪ ಅಂದ್ರೆ ಭಕ್ತರ ಮೇಲೆ. ಭಕ್ತರಿಲ್ಲ ಅಂದ್ರೆ ಮಠ ಮಂದಿರಗಳು ನಡೆಯಲ್ಲ. ಅದಕ್ಕೆ ಆ ಭಕ್ತರ ಏನು ಮಾಡ್ತಾರಂದ್ರೆ ಮಠಕ್ಕೆ ದೇಣಿಗೆ ಕೊಡಾಕತ್ತಾರಂದ್ರೆ ಯಾವ ರೀತಿ ಕೊಡಾಕತ್ತಿ, ಹೆಂಗೆ ತೊಗೊಂಬಂದಿ, ಎಲ್ಲಿಂದ ತೊಗೊಂಬಂದಿ ಅಂತ ಕೇಳೋದು ನಮ್ಮ ಧರ್ಮ ಅಲ್ಲ. ಒಬ್ಬ ಏನು ಮಾಡಕತ್ತಾನಂದ್ರೆ ಭಕ್ತ ದೇಣಿಗೆ ಕೊಡಾಕತ್ತಾನಂದ್ರೆ ಆ ಸ್ವೀಕಾರ ಮಾಡೋ ಜೋಳಿಗೆ ಯಾರಪ್ಪ ಅಂದ್ರೆ ಅದು ಒಂದು ಸ್ವಾಮೀಜಿ ಅಥವಾ ಒಂದು ಗುರುಗಳು, ಒಬ್ಬ ಮಹಾತ್ಮರದ ಜೋಳಿಗೆ ಇರ್ತದೆ. ಅವ ಎಲ್ಲಿಂದ ತೊಗೊಂಬಂದಾನು, ಹೆಂಗೆ ತೊಗೊಂಬಂದ ಅಂತ ಕೇಳೋದು ನಮ್ಮದು ಇರಂಗಿಲ್ಲ. ಅವ ಅದೇ ರೀತಿಯಾಗಿ ಸಾಗರ ಸಬಕಾಳಿ ಎಂಬುವನು ಏನು ಮಾಡ್ತಾನಪ್ಪ ಅಂದ್ರೆ ಅವ ನಮಗೆ ಏನು ಮಾಡ್ತಾನಂದ್ರ ಮಠದ ದಾಸೋಹಕ್ಕೆ ಪ್ರತಿ ಸೋಮವಾರ ದೇಣಿಗೆಯನ್ನು ಕೊಡ್ತಾನ. ಅದೇ ರೀತಿ ಮಠದ ಜೀರ್ಣೋದ್ಧಾರಕ್ಕೆ ಮತ್ತು ಜಾತ್ರಾ ಕಾರ್ಯಕ್ರಮಕ್ಕೆ ಅವ ದೇಣಿಗೆ ಕೊಡ್ಕೋತ ಬಂದಾನ. ಬಂದ ಏನಪ್ಪಾ ಅಂತಂದ್ರ 2024ರ ಅಕ್ಟೋಬರ್ ತಿಂಗಳಲ್ಲಿ ಗೋಕಾಕ್ ಮಹಾಲಕ್ಷ್ಮಿ ಬ್ಯಾಂಕಿನ ಹಗರಣ ಆಗ್ತದ. ಆ ಸಂದರ್ಭದಲ್ಲಿ ಆ ಹಗರಣದ ಸಾಗರ್ ಸಬಕಾಳಿ ಆರೋಪಿತನಾಗ್ತಾನ. ಆ ಆರೋಪಿತನಾದ ಸಂದರ್ಭದಲ್ಲಿ ಸಾಗರ್ ಸಬಕಾಳಿ ಅಕೌಂಟ್ದಿಂದ ಯಾರ್ಯಾರ ಅಕೌಂಟಿಗೆ ರೊಕ್ಕ ಟ್ರಾನ್ಸಾಕ್ಷನ್ ಆಗೈತ್ಲ ಅದನ್ನ ಲಿಸ್ಟ್ ತೆಗಿತಾರ. ಆ ಲಿಸ್ಟ್ ತೆಗೆದ ಸಂದರ್ಭದಲ್ಲಿ ಅದು ಏನಾಕೈತಪ್ಪ ಅಂದ್ರ ಜಮಖಂಡಿಯ ಹೊಸ ಬಬಲಾದಿ ಮಠಕ್ಕೆ ಅಮೌಂಟ್ ಬಂದಂತ CID ಗೊತ್ತಾಗ್ತದ. CID ಗೊತ್ತಾಗ್ತದ. ಆ ಗೊತ್ತಾದ ತಕ್ಷಣ ಏನ್ ಮಾಡ್ತಾರಪ್ಪ ಅಂದ್ರ ಆ CIDಗಳು, CID ಅಧಿಕಾರಿಯವರು ಏನ್ ಮಾಡ್ತಾರ ಅಂದ್ರ ಒಂದು ನಮಗೆ ನೋಟಿಸನ್ನು ಕಳಿಸ್ತಾರೆ. ಆ ನೋಟಿಸನ್ನು ನಿಮ್ಮೆಲ್ಲ ತಮ್ಮ ತಮ್ಮ ಮುಂದೆ ನಾವು ಹಾಜರುಪಡಿಸಿದ್ದೇವೆ. ಆ ನೋಟಿಸಕ್ಕೆ ಕಾನೂನಿಗೆ ಗೌರವವನ್ನು ಕೊಟ್ಟು ಏನು ಮಾಡ್ತೀವಿ ಅಂದ್ರೆ, ನಾವು ಜನವರಿ 6ನೇ ತಾರೀಕು ಆ ನೋಟಿಸ್ಗೆ ಗೌರವವನ್ನು ಕೊಟ್ಟು ನಾವು ಗೋಕಾಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಾಜರಾಗಿ ಬರ್ತೀವಿ. ಅದೇ ಥರ ಫೆಬ್ರವರಿ 10ನೇ ತಾರೀಕು ನಾವು ಹೋಗಿ ಹಾಜರಾಗಿ ಬರ್ತೀವಿ. ಅದೇ ಥರನಾಗಿ ಮಾರ್ಚ್ 21 ಮತ್ತು 22ನೇ ತಾರೀಕು ನಾವು ವಿಚಾರಣೆಗಂತೆ ಗೋಕಾಕ್ ಸ್ಟೇಷನ್ಗೆ ಹೋಗಿದ್ದೇವೆ. ಹೊರತ ಯಾವುದೇ ಪೂಜ್ಯರ ಬಂಧನವಾಗಿಲ್ಲ, ಅರೆಸ್ಟ್ ಆಗಿಲ್ಲ. ಆದ್ರೆ ಏನಪ್ಪ ವಿಷಯ ಏನಾಗೈತಿ ಅಂದ್ರೆ, ಎಲ್ಲರಿಗೂ ಪೂಜ್ಯರ ಬಂಧನ ಆಗೈತೆ ಅಂತ ಆಗಿ ಸುದ್ದಿ ಹರಡಿದೆ. ನಾವು ವಿಚಾರಣೆಗಂತ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀವಿ. ಅಲ್ಲಿ ಪೂಜ್ಯರ ಬಂಧನವಾಗಿಲ್ಲ, ಅಲ್ಲಿ ಅರೆಸ್ಟ್ ಪೂಜ್ಯರನ್ನ ಮಾಡಿಲ್ಲ. ಅದೇ ರೀತಿ ಇನ್ನು ಎಲ್ಲ ಭಕ್ತರಿಗೆ ತಿಳುವುದೇನಂದ್ರ, ಒಬ್ಬರ ಪೂಜ್ಯರ ಬಂಧನ ಆಗೈತೆ ಅಂತ ಏನ ಮೂಡಿಸಿದಾರ, ಅದು ಸುಳ್ಳು ಸುದ್ದಿ ಐತಿ. ಅದಕ್ಕೆ ಏನಪ್ಪಾ ಅಂದ್ರ, ಇವತ್ತಿನ ದಿವಸ ಎಲ್ಲರಿಗೂ ಪೂಜ್ಯರ ಇಲ್ಲಿ ನಮ್ಮ ಸೈಡ್ ಅದಾರ. ಎಲ್ಲರಿಗೂ ಏನಪ್ಪಾ ಭಕ್ತರಿಗೆ ಮೂಡಿತ್ಲೆ, ಅದು ಸುಳ್ಳು ಸುದ್ದಿ ಐತಿ. ಇನ್ನೊಂದು ಹೇಳೋದು ಏನಪ್ಪಾ ಅಂದ್ರ, ಆ ಗುರು ಸದಾಶಿವ ಮುತ್ಯ ಮತ್ತು ಚಂದ್ರಮ್ಮ ತಾಯಿ ಮತ್ತು ಚಿಕ್ಕಯ್ಯ ಮುತ್ಯನ ಮಠ ಅತಿ ವಿಜೃಂಭಣೆಯಿಂದ ಮಠದಲ್ಲಿ ನಡೆಯಕತ್ತೈತೆ. ಪ್ರತಿ ಸೋಮವಾರ ಮತ್ತು ಅಮಾವಾಸ್ಯೆ ದಿವಸ ದಾಸೋಹ ಸಹಿತ ಇರ್ತೈತೆ. ಏನಪ್ಪಾ ಅಂದ್ರೆ, ಇನ್ನೂ ಯಾರಾದರೂ ಮಠಕ್ಕೆ ಕೊಡ್ಲಿಕ್ಕೆ ಬ್ಯಾಡ ಅನ್ನಕತ್ತಿಲ್ಲ. ಅದಕ್ಕ ಆ ಕೊಟ್ಟಿದ್ದನ್ನ ನಾವು ಒಳ್ಳೆಯ ಮಠದ ಅಭಿವೃದ್ಧಿ ಮತ್ತು ಜೀರ್ಣೋದ್ಧಾರಕ್ಕೆ ಬಳಸಿರ್ತೇವೆ ಎಂದು ಎರಡು ಮಾತನ್ನು ಹೇಳುತ್ತೇನೆ.